ಬಾಟಲ್ ನೀರು ಡೇಂಜರ್. ತಾಪಮಾನದಿಂದ ಬಾಟಲ್ನಲ್ಲಿ ಬಿಪಿಎ ಕಾಂಪೊನೆಂಟ್ ಸೇರಿಕೊಳ್ಳುವ ಸಾಧ್ಯತೆ. ಈ ಸಿಂಥೆಟಿಕ್ ಕೆಮಿಕಲ್ ಆರೋಗ್ಯಕ್ಕೆ ಹಾನಿಕಾರಕ. ಬಿಪಿಎ ಕೆಮಿಕಲ್ ಮನುಷ್ಯನ ಎಂಡೋಕ್ರೈನ್ ಮೇಲೆ ಎಫೆಕ್ಟ್ ಮಾಡುತ್ತದೆ. ಬಿಪಿಎ ಕೆಮಿಕಲ್ ನಿರಂತರ ದೇಹ ಸೇರುವುದರಿಂದ ಕ್ಯಾನ್ಸರ್ ಬರುವ ಸಾಧ್ಯತೆ.
ವಾಟರ್ ಬಾಟಲ್ ನೀರು ಕುಡಿಯೋಕೆ ಯೋಗ್ಯವಲ್ಲದ್ದಾಗಿದ್ದು, ನೀವು ಖರೀದಿಸಿ ಕುಡಿಯುವ ನೀರಿನಲ್ಲಿ ಗುಣಮಟ್ಟ ಇಲ್ಲ ಎಂಬ ವಿಷಯ ಹೊರಬಿದ್ದಿದೆ. ವಾಟರ್ ಬಾಟಲ್ಗಳಲ್ಲಿ ಶೇಕಡ ಐವತ್ತರಷ್ಟು ಗುಣಮಟ್ಟ ಇಲ್ಲ ಎಂಬ ವಿಚಾರ ಆಹಾರ ಇಲಾಖೆಯ ವರದಿಯಲ್ಲಿ ಶಾಕಿಂಗ್ ಸುದ್ದಿ ಸ್ಫೋಟವಾಗಿದೆ. ಇದಲ್ಲದೆ ವಾಟರ್ ಬಾಟಲ್ಗಳಲ್ಲಿ ಮಿನರಲ್ ಕೂಡ ಇಲ್ಲ. ವಾಟರ್ ಬಾಟಲ್ ಕಂಪನಿಯ ನೀರು ಕುಡಿಯಲು ಅಸುರಕ್ಷಿತವಾಗಿದ್ದು, ನಕಲಿ ವಾಟರ್ ಬಾಟಲ್ ಕಂಪನಿಗಳ ವಿರುದ್ಧ ಆರೋಗ್ಯ ಇಲಾಖೆ ಅಧಿಕಾರಿಗಳು ಸಮರ ಸಾರಿದ್ದಾರೆ. ಒಟ್ಟು ಇನ್ನೂರ ತೊಂಬತ್ತಾರು ನೀರಿನ ಸ್ಯಾಂಪಲ್ ಬಾಟಲ್ಗಳು ಸಂಗ್ರಹವಾಗಿದ್ದು, ಇದರ ಪರೀಕ್ಷೆಯ ನಂತರ ಈ ನೀರು ಕುಡಿದ್ರೆ ಗಂಡಾಂತರ ಫಿಕ್ಸ್ ಎಂಬ ವಿಷಯ ಹೊರಬಿದ್ದಿದೆ. ಇನ್ನೂರ ತೊಂಬತ್ತಾರು ಬಾಟಲ್ಗಳಲ್ಲಿ ತೊಂಬತ್ತೈದು ಮಾದರಿಯ ಬಾಟಲ್ ನೀರು ಅಸುರಕ್ಷಿತ ಹಾಗೂ ಎಂಬತ್ತೆಂಟು ಮಾದರಿಯ ಬಾಟಲ್ ನೀರು ಕಳಪೆಯಾಗಿದ್ದು, ನಲವತ್ತೊಂದು ಮಾದರಿಯ ಬಾಟಲ್ ನೀರಿನ ವರದಿ ಬಾಕಿ ಉಳಿದಿದೆ. ಕೆಮಿಕಲ್ಗಳು ನಿರಂತರ ದೇಹ ಸೇರಿದ್ರೆ ಕ್ಯಾನ್ಸರ್ ಆಗುವ ಸಂಭವವಿದ್ದು, ತಿನ್ನೋ ಆಹಾರ, ಕುಡಿಯೋ ನೀರು ಸೇಫ್ ಅಲ್ಲ ಎಂಬ ವಿಷಯ ಬಯಲಾಗಿದೆ.
For drinking water, the water bottling that is done, two ninety-six water bottle samples were collected. Out of that, two hundred fifty-five uh, has been completed, analysis has been completed. seventy-two samples were found safe, but ninety-five samples were found unsafe.